ನಾಡಿನ ಡಾಕ್ಟರ್ ವಿಷ್ಣುಜಿ ಅಭಿಮಾನಿಗಳಿಗೆ ಹಾಗೂ ಕರ್ನಾಟಕ ಜನತೆಗೆ, ನಾಳೆ ಡಾಕ್ಟರ್ ವಿಷ್ಣುವರ್ಧನ್ ರವರ 15ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ 10 ಕುಂಟೆ ಪುಣ್ಯಭೂಮಿ ಜಾಗದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾಧಿಕಾರಿಗಳ ಆದೇಶ, ಬಿಬಿಎಂಪಿಯಿಂದ ಅನುಮತಿ ತಗೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅಭಿಮಾನಿಗಳು ದಯವಿಟ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬರಬೇಕು. ಇವತ್ತು ಅಭಿಮಾನಿಗಳನ್ನ ಕಟ್ಟಾಕಕ್ಕೆ ಕೆಲವು ಹುನ್ನಾರಗಳು ನಡೀತಾ ಇದೆ. ಅಭಿಮಾನಿಗಳು, ಅಭಿಮಾನಿ ಸಂಘಟನೆಯ ಲೀಡರ್ಗಳು ಎದೆಗುಂದಬಾರ್ದು. ನಾನು ಸಾರಿ ಸಾರಿ ಹೇಳ್ತಾ ಇದ್ದೇನೆ, ನಮ್ಮಲ್ಲಿ ಏನೇ ಇರಲಿ, ಅಪ್ಪಾಜಿ ಪುಣ್ಯಭೂಮಿ ವಿಷಯದಲ್ಲಿ ಎಲ್ಲರೂ ಆ ಪುಣ್ಯಸ್ಮರಣ ಕಾರ್ಯಕ್ರಮಕ್ಕೆ ನಾಳೆ ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ 10 ಕುಂಟೆ ಜಾಗದಲ್ಲಿ ಕಾರ್ಯಕ್ರಮ ನೆರವೇರುತ್ತೆ. ಇದ್ರ ಬಗ್ಗೆ ನಾನು ಎಲ್ಲ ಇಲಾಖೆಗೂ ನಾನು ಮನವಿ ಕೊಟ್ಟಿದ್ದೇನೆ. ಕೋರ್ಟಿಂದ ನಮಗೆ ಮೇಲೆ ಇಂಜಂಕ್ಷನ್ ಆರ್ಡರ್ ಆಗಿತ್ತು. ಸಂಘಟನೆ ಮತ್ತೆ ಟ್ರಸ್ಟು ನಮ್ಗೆ ತೊಂದರೆ ಆಗಿದ್ದರಿಂದ ನಮ್ಮ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ನಮ್ಮ ವಕೀಲರಾದ ಅರುಣ್ ಸರ್ 10 ಕುಂಟೆ ಜಾಗದ ಎಲ್ಲ ದಾಖಲೆಗಳನ್ನು ನ್ಯಾಯಾಧೀಶರಿಗೆ ಸಲ್ಲಿಸಿದ್ರು. 10 ಎಕರೆಗೂ ನಮಗೂ ಸಂಬಂಧ ಇಲ್ಲ, ನಮ್ಮದು ಏನಿದ್ರು 10 ಕುಂಟೆ ಜಾಗದ್ದು, ನಾವು ಯಾವುದೇ ಅಕ್ರಮ ಚಟುವಟಿಕೆಗಳು ಮಾಡಿಲ್ಲ. ನಮ್ಮ ಡಿಫೆಂಡರು, ನಾವು ಜಿಲ್ಲಾಧಿಕಾರಿಗಳ ಆದೇಶದಂತೆ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವ್ದಾದ್ರು ಪ್ರೂಫ್ ಇದ್ರೆ ತೋರಿಸ್ಲಿ ಅವರು. ಅಕ್ರಮ ಚಟುವಟಿಕೆ ರಾಜುಗೌಡರು ಏನಾದ್ರೂ ಮಾಡಿದ್ರೆ, ರಾಜುಗೌಡರ ಸಂಘಟನೆಗಳವ್ರು ಮಾಡಿದ್ರೆ, ರಾಜುಗೌಡರ ಸಂಘಟನೆ ಪದಾಧಿಕಾರಿಗಳು ಮಾತಾಡಿದ್ರೆ, ಸೆಪ್ಟೆಂಬರ್ 18ರಂದು 74ನೇ ಜನ್ಮ ದಿನೋತ್ಸವಕ್ಕೆ ನಾನು ಒಬ್ಬನೇ ಮಾತಾಡಿರೋದು. ಕಾರ್ಯಕ್ರಮಕ್ಕೆ ತೊಂದರೆ ಆದಾಗ. ಅದು ಬಿಟ್ಟು ನಾನು ಎಲ್ಲಿವರೆಗೂ ಇಲ್ಲಿವರೆಗೂ ನಾನು ಮಾತಾಡಿಲ್ಲ ಯಾರ ವಿರುದ್ಧನೋ. ಆದರೆ ಇವತ್ತು ಅಭಿಮಾನಿಗಳನ್ನ ಕಟ್ಟಾಕಕ್ಕೆ, ಇವತ್ತು ನಮಗೆ ತೊಂದರೆ ಕೊಡಕ್ಕೆ ಇವತ್ತು ಕೆಲವು ಹುನ್ನಾರಗಳು ನಡೀತಾ ಇದೆ. ಆ ಹುನ್ನಾರಕ್ಕೆ ವಿಷ್ಣು ಅಭಿಮಾನಿಗಳು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಾಳೆ ಪುಣ್ಯಸ್ಮರಣ ಕಾರ್ಯಕ್ರಮಕ್ಕೆ ಬರಬೇಕು. ಕೈ ಮುಗಿದು ಕೇಳ್ಕೊತೇನೆ, ಎಲ್ಲರೂ ಬರಬೇಕು. ಇವತ್ತು ನಾವು ಸ್ಟುಡಿಯೋ ಮುಂದೆ ಪೆಂಡಾಲ್ ಹಾಕಿಸ್ತಾ ಇದ್ದೀವಿ ನಾಳೆ ಅನ್ನದಾನಕ್ಕೆ, ರಕ್ತದಾನ ಶಿಬಿರಕ್ಕೆ. ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅವ್ರ ಗೇಟ್ ಮುಂದೆ ಹಾಕೊಂಡಿದ್ದಾರೆ. ಸರ್ಕಾರದ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕವನ್ನ ಮೈಸೂರಲ್ಲಿ ಮಾಡಿದ್ದಾರೆ, ಇಲ್ಲಿ ಇಲ್ಲ. ಹೌದು, ಸಂತೋಷ, ಸರ್ಕಾರದಿಂದ ಅಲ್ಲಿ ಮಾಡಿದ್ದಾರೆ.
ಯಾವಾಗ ಸರ್ಕಾರ ಮಾಡಿದ್ದು? 2016ರಲ್ಲಿ. 2016ರಲ್ಲಿ ಜಾಗ ಕೊಡ್ತು. ಈ ಪುಣ್ಯಭೂಮಿ ಕಥೆ ಏನು? 2017ರಲ್ಲಿ ನೀವೇ ಬಂದಿದ್ದೀರಾ DC ಆಫೀಸ್ಗೆ, 10 ಗುಂಟೆ ಬರ್ಕಟ್ಟಿದ್ದೀರಾ, ದಾನವಾಗಿ ಕೊಡ್ತಾ ಇದೀವಿ ನಾವು, ಇಲ್ಲಿ ಸ್ಮಾರಕ ಮಾಡಕ್ ಆಗ್ಲಿಲ್ಲ, ಇಲ್ಲಿ ತೊಂದರೆ ಆಯ್ತು ನಮ್ಗೆ, ದಾನವಾಗಿ ಮಾಡ್ಕೊ ನೀವೇ ಬರ್ಕೊಟ್ಟಿದ್ದೀರಾ. ಅದರಂತೆ ನಾವು ಹೋರಾಟಗಳು ಮಾಡ್ಕೊಂಡ್ಬಂದು ಅದ್ರ ಬಗ್ಗೆ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಕಳೆದ 3 ವರ್ಷಗಳಿಂದ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದೀವಿ ಅಷ್ಟೇ. ಇದು ಹಂಗೆ ಪೆಂಡಿಂಗ್ ಇತ್ತು. ಇವತ್ತು ಸಮಯಕ್ಕೆ ತಕ್ಕಂತ ಇವತ್ತು ಹುನ್ನಾರಗಳನ್ನ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ನಾವು ಯಾವುದೇ ಅಕ್ರಮ ಚಟುವಟಿಕೆ ಮಾಡಿಲ್ಲ. ಅಭಿಮಾನ್ ಸ್ಟುಡಿಯೋ ಮಾಲೀಕ ಒಂದು ವಿಷಯದಲ್ಲಿ ನಾವು ಯಾವುದೇ ಸ್ಟುಡಿಯೋದಲ್ಲಿ ಪುಣ್ಯಭೂಮಿ ಜಾಗದಲ್ಲಿ ನಾವೇನು ಮಾಡಿಲ್ಲ. ಸರ್ಕಾರದ ವತಿಯಿಂದ ರಾಜುಗೌಡರ ಎರಡು ಸಂಘಟನೆ ಲೀಗಲ್ ಆಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದೀವಿ. ನೀವು ತೋರಿಸ್ಲಿ, ನಮ್ಮ ಸಂಘಟನೆ ಟ್ರಸ್ಟ್ ಯಾವುದೇ ಪರ್ಮಿಷನ್ ಇಲ್ಲದೆ ಕಾರ್ಯಕ್ರಮ ಮಾಡಿದ್ರೆ ತೋರಿಸ್ಲಿ ಕೋರ್ಟ್ಗೆ. ಕೋರ್ಟ್ ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ ಸಿದ್ಧ, ಅದರಲ್ಲಿ ಎರಡು ಮಾತಿಲ್ಲ, ಎರಡು ಮಾತಿಲ್ಲ. ಇವತ್ತು ನನ್ನನ್ನ ಕುಗ್ಸಕ್ಕೆ ಕೋರ್ಟ್ನಲ್ಲಿ ಕೇಸ್ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಹಾಕ್ಲಿ, ಏನ್ ಅನ್ಯಾಯ ಮಾಡಿದೀನಿ ನಾನು? ಏನ್ ದ್ರೋಹ ಮಾಡಿದೀನಿ? ಏನ್ ಅಕ್ರಮ ಚಟುವಟಿಕೆ ಮಾಡಿದೀನಿ? ಏನ್ ಭೂ ಕಬಳಿಕೆ ಮಾಡಿದೀನಿ ಅಭಿಮಾನ್ ಸ್ಟುಡಿಯೋದಲ್ಲಿ? ಏನೂ ಮಾಡಿಲ್ಲ, ಪ್ರೂವ್ ಮಾಡ್ಲಿ. ಕೋರ್ಟ್ ಶಿಕ್ಷೆ ಕೊಡತ್ತೆ ನನಗೆ. ಆ ಶಿಕ್ಷೆ ಅನುಭವಿಸಕ್ ನಾನು ರೆಡಿ ಇದ್ದೇನೆ. ಯಾರಿಗೂ ಎದುರು ಬಂದು ಈ ಸೀನೇ ಇಲ್ಲ. ರಾಜು ಗೌಡ್ರು ಅಪ್ಪಾಜಿ ಪುಣ್ಯಭೂಮಿಗಾಗಿ ಕೊನೆ ಉಸಿರಿರೋವರೆಗೂ ಹೋರಾಟ ಮಾಡ್ತೀನಿ. ನಾನು ಪುಂಗಿ ದಾಸ ಅಲ್ಲ, ಪುಂಗಿ ಬಿಡೋ ರೀಲ್ ನಾಯಕ ಅಲ್ಲ. ಯಾರೋ ಒಬ್ರು ಹೇಳ್ತಾರೆ ಸಮರ್ಥ ನಾಯಕತ್ವ. ಏನ್ರಿ ಸಮರ್ಥ ನಾಯಕತ್ವ? ಏನ್ ಸಮರ್ಥ ನಾಯಕತ್ವ? ಏನ್ ದುಡ್ಡಿದ್ರೆ ಸಮರ್ಥ ನಾಯಕತ್ವ? ಹಿಂದಗಡೆ ಒಂದು 20 ಜನ ಬಕೆಟ್ ಗಳಿದ್ರೆ ಸಮರ್ಥ ನಾಯಕನ? ತಾಕತ್ತಿರ್ಬೇಕು, ಸರ್ಕಾರ ಜೊತೆ ಅಧಿಕಾರಿಗಳ ಜೊತೆ ಮಾತಾಡ್ಬೇಕಂದ್ರೆ ತಾಕತ್ತಿರ್ಬೇಕು. ಅವನು ಸಮರ್ಥ ನಾಯಕ. ಒಂದ್ 30 ಜನ ಮಾಡಿಕೊಂಡು ಸಮರ್ಥ ನಾಯಕ ಆಗಕ್ಕಾಗಲ್ಲ. ಇವತ್ತು ಸರ್ಕಾರದ ಜೊತೆ, ಕಾನೂನು ಹೋರಾಟ ಜೊತೆ, ಸ್ಟುಡಿಯೋ ಮಾಲೀಕರ ಜೊತೆ ಇವತ್ತು ಹೋರಾಟ ಮಾಡ್ಕೊಂಡು ನಾನು 10 ಗುಂಟೆ ಬಗ್ಗೆ ಕೆಲಸ ಮಾಡಿದ್ದೇನೆ. ಎಷ್ಟು ಜನ ಅಭಿಮಾನಿಗಳು ಬೆಂಬಲ ಕೊಟ್ಟು ಬಿಡ್ಬೋದು. ಕಳೆದ 8 ವರ್ಷಗಳಿಂದ ನಾನು ಯಾರ ಹತ್ರ 1 ರೂಪಾಯಿ ಕೇಳಿಲ್ಲ. ಮೊನ್ನೆ 25ನೇ ತಾರೀಕು ವಿಷ್ಣುವರ್ಧನ್ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಧನ ಸಹಾಯ ಮಾಡಿ ಅಭಿಮಾನಿಗಳನ್ನು ಕೇಳಿದ್ದೇನೆ ಅಷ್ಟೇ. ಇಲ್ಲಿವರೆಗೂ ಯಾರ 1 ರೂಪಾಯಿ ಹಾಕಿಲ್ಲ. ನನಗೆ ಪರಿಚಯ ಇರೋರು ಬಿಟ್ರೆ, ನನಗೆ ಮಾತು ಕೊಟ್ಟಿರೋರು ಬಿಟ್ರೆ, ಯಾವುದೇ ಅಭಿಮಾನಿಗಳು ಇಲ್ಲಿವರೆಗೂ 100 ರೂಪಾಯಿ ನಮ್ಮ ಅಕೌಂಟಿಗೆ ಬಂದಿಲ್ಲ. ಅದು ಓಪನ್ ಚಾಲೆಂಜು, ಓಪನ್ ಆಗಿ ನಾನು ಸಮಾಜಕ್ಕೆ ಸಂಬಂಧ ತಿಳಿಸ್ತೀನಿ ಮುಂದಿನ ದಿನಗಳಲ್ಲಿ ಯಾರ್ಯಾರು ಏನೇನು ಸಹಾಯ ಮಾಡಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ. ಕೊಡಲ್ಲ. ಅಭಿಮಾನಿಗಳು ಅವ್ರವ್ರ ಕಷ್ಟ ಇರುತ್ತೆ. ನನ್ನ ಅಭಿಮಾನಿಗಳು ದ್ವೇಷ ಮಾಡ್ತಾ ಇಲ್ಲ. ಹೇಳಿದ್ದು ಕೆಲವು ಮೂರ್ಖರು ಏನು ಪುಣ್ಯಭೂಮಿ ಹೆಸರಿನಲ್ಲೇ ನಾವೇನ್ ಚಂದ ಎತ್ತಾ ಇಲ್ಲ, ಚಂದ ಎತ್ತೋದು ಇಲ್ಲ, ನಮ್ಗೆ ಅದು ಬೇಕು ಇಲ್ಲ. ನನ್ನ ಹತ್ರ ಚಿನ್ನದಂತ ನಾಯಕರುಗಳು ಒಂದು 10 ಜನ ಇದ್ದಾರೆ, ಸಾಕು. ಅವರಿಂದ ನಾನು ಕಾರ್ಯಕ್ರಮಗಳು ಮಾಡ್ಕೊಂಬತ್ತಾ ಇದ್ದೀನಿ 3 ವರ್ಷಗಳಿಂದ. 100 ಜನ ಓಡೋಗೋರ ಮುಂದೆ 10 ಜನ ಎದೆ ಕೊಡೋರಿದ್ದಾರೆ. 100 ಜನ ಓಡೋಗೋರ ಮುಂದೆ 10 ಜನ ಎದೆ ಕೊಡೋರಿದ್ದಾರೆ, ನಂಗೆ ಸಾಕು. ಅಭಿಮಾನಿಗಳೇ, ನೀವು ಅಭಿಮಾನಿಗಳು ಬೇಜಾರು ಮಾಡ್ಕೊಂಬೇಡಿ. ನಾನು ನಿಮ್ಮನ್ನ ನೋಯಿಸ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ನನ್ಗೆ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ಯಾವ್ದೋ ಬಿಲ್ಡಪ್ ತಗೊಂಡು ಹೆಸರು ಮಾಡ್ಕೋಬೇಕು, ಯೂಟ್ಯೂಬ್ ಚಾನಲ್ ಮಾಡ್ಕೊಬೇಕು, ವ್ಯೂವರ್ಸ್ ಬೇಕು, ಫಾಲೋವರ್ಸ್ ಬೇಕು, ನನ್ನನ್ನ ಕೊಂಡಾಡಬೇಕು, ನನಗೆ.